ಎಲ್ಲರಿಗೂ ನಮಸ್ಕಾರ. ಮತ್ತೊಮ್ಮೆ ನಮ್ಮ ಮಾಹಿತಿ ಕಣಜ ಚಾನಲಿಂದ ಎಲ್ಲ ವೀಕ್ಷಕರಿಗೆ ಸುಸ್ವಾಗತ. ಇವತ್ತು ಈ ವಿಡಿಯೋ ಮಾಡೋ ಉದ್ದೇಶ ಏನಪ್ಪ ಅಂದರೆ, ಈಗ ತಾನೇ ಯೂಟ್ಯೂಬರ್ ಆಗಿ ಯೂಟ್ಯೂಬ್ ಚಾನಲ್ಗಳನ್ನ ಸ್ಟಾರ್ಟ್ ಮಾಡಿಕೊಂಡು ಸಬ್ಸ್ಕ್ರೈಬ್ಸರ್ ಬರ್ತಾ ಇಲ್ಲ, ವ್ಯೂಸ್ ಬರ್ತಾ ಇಲ್ಲ ಅಂತ ಅನ್ನೋ ಯೂಟ್ಯೂಬರ್ಸ್ಗೆ ನಾನು ವಿಶೇಷವಾಗಿ ಈ ವಿಡಿಯೋ ಮಾಡ್ತಾಯಿದ್ದೀನಿ. ನೋಡಿ, ನೀವು ನಿಮಗೆ ತಿಳಿದೋ ಅಥವಾ ತಿಳಿದಿದೆಯೋ ಈ ವೃತ್ತಿಗೆ ಕಾಲಿಟ್ಟಿದ್ದೀರಾ. ನಿಮಗೆ ಡಿಸ್ಕರೇಜ್ ಮಾಡೋ ಉದ್ದೇಶ ನಂದಿಲ್ಲ. ಇದು ಒಂಥರ ಸಾಗರ ಇದ್ದಂಗೆ, ಇಲ್ಲಿ ಯಾರು ಈಜ್ತಾರೋ ಅವರು ಜಯಿಸ್ತಾರೆ. ಅಂದರೆ ಹೇಳೋ ತಾತ್ಪರ್ಯ ಇಷ್ಟನೇ, ನೀವು ಈಗ ತಾನೇ ಇದರಲ್ಲಿ ಈ ಚಾನಲ್ಗಳು ಮಾಡಿಕೊಂಡು youtuber ಆಗಬೇಕಂತ ಡ್ರೀಮ್ಗಳು ಕಟ್ಕೊಂಡು ಇಲ್ಲಿಗೆ ಬಂದಿದ್ದೀರಾ. ನಿಮ್ಮದು ಒಂದೇ ಉದ್ದೇಶ ಏನು ಅಂದರೆ, ನಾನು youtuber ಆಗಬೇಕು, ಹೆಸರು ಮಾಡಬೇಕು, ದುಡ್ಡು ಗಳಿಸ್ಬೇಕು, ಮತ್ತು ನಾನು ಐಷಾರಾಮಿ ಜೀವನ ಮಾಡಬೇಕು ಅನ್ನೋದು ಉದ್ದೇಶ ಆಗಿರ್ಬೋದು. ಇರಲಿ, ಒಳ್ಳೆಯ ಉದ್ದೇಶ, ಅದಕ್ಕೆ ನಾನು ಇಲ್ಲ ಅನ್ನೋದಿಲ್ಲ. ನನ್ನ ಉದ್ದೇಶನೂ ಅದೇ ಆಗಿದೆ. ನಾನು ಸುಮಾರು ಎರಡು ವರ್ಷದ ಹಿಂದೆ ಯೂಟ್ಯೂಬ್ ಚಾನಲನ್ನು ನಾನು ಕ್ರಿಯೇಟ್ ಮಾಡಿದೆ. ಆವಾಗ ನನಗೆ ಈ ಯೂಟ್ಯೂಬಿಂದ ದುಡ್ಡು ಮಾಡಬೇಕು ಅನ್ನೋದು ನನಗೇನು ಗೊತ್ತಿರಲಿಲ್ಲ. ಯಾಕಪ್ಪ ಅಂತಂದರೆ, ಎಲ್ಲ ಈ ಸೋಷಿಯಲ್ ಮೀಡ್ಯಾದಲ್ಲಿ ಅವ್ರವ್ರ ಅನಿಸಿಕೆಗಳನ್ನ, ಅವರವರ ಆಕಾಂಕ್ಷೆಗಳನ್ನ, ಅವ್ರಿಗೆ ಗೊತ್ತಿರೋದನ್ನು ಹಾಕ್ತಾರೆ, ಫ್ರೀಯಾಗಿ ಎಂಜಾಯ್ ಮಾಡ್ತಾರೆ, ಎಲ್ಲರೂ ನೋಡ್ತಾರೆ. ಈ ಲೈಕು ಕಮೆಂಟು ಇವು ನನಗೇನೂ ಗೊತ್ತಿರಲಿಲ್ಲ. ಮುಂದೆ ಬರ್ತಾ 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 ಏನಾಯ್ತಪ್ಪ ಅಂತಂದರೆ, ಈ ಯೂಟ್ಯೂಬ್ ಮಾಡೋರು ತುಂಬ ಜನ ಆಗ್ಬಿಟ್ರು. ಏನು ಇಷ್ಟೊಂದು ಜನ ಯೂಟ್ಯೂಬ್ ಮಾಡ್ತಾ ಇದ್ದಾರಲ್ಲ, ಏನಿದೆ ಇದರಲ್ಲಿ ಅಂತಂದಾಗ ಹಿಂಗೆ ಒಂದು ವಿಡಿಯೋ ನೋಡಿದೆ. ಅದರಲ್ಲಿ ಎಲ್ಲ ಕೂಲಂಕಷವಾಗಿ ವಿವರಣೆ ಇತ್ತು, ಯೂಟ್ಯೂಬು ಮಾಡಿ ಹೇಗೆ ದುಡ್ಡು ಗಳಿಸ್ಬೇಕು ಅನ್ನೋದು. ಆವಾಗ ನನ್ನ ತಲೆನಲ್ಲೂ ಒಂದು ಫ್ಲ್ಯಾಶ್ ಆಯಿತು, ಯಾಕೆ ನಾನು ಮಾಡಬಾರ್ದು? ಮೂಲತಃ ಫೋಟೋಗ್ರಾಫರ್ ಆಗಿ ವಿಡಿಯೋ ಎಡಿಟಿಂಗ್ ಓದ್ತಿದ್ದು, ಆಡಿಯೋ ಡಬ್ಬಿಂಗ್ ಗೊತ್ತಿದ್ದು, ಎಲ್ಲ ಗೊತ್ತಿದ್ದು ನಾನು ಯೂಟ್ಯೂಬ್ ಮೇಕರ್ ಆಗಲಿಲ್ಲ ಅಂದರೆ ಹೆಂಗೆ ಅಂತ ನನ್ನ ತಲೆಯಲ್ಲಿ ಒಂದು ಫ್ಲ್ಯಾಶು ಆಯಿತು. ಆವಾಗಿಂದ ನಾನು ಏನು ನಿರ್ಣಯ ಮಾಡಿದೆ, ಆಗಲಿ ಏನೇ ಆಗಲಿ ವಿಡಿಯೋ ಮಾಡೋಣ, ಜನಗಳಿಗೆ ಒಳ್ಳೊಳ್ಳೆ ಮಾಹಿತಿಗಳನ್ನ ಕೊಡೋಣ ಅಂತ ಹೇಳನೆ ನಾನು ನನ್ನ ಚಾನಲ್ಗೆ ಮಾಹಿತಿ ಕಣಜ ಅಂತ ಹೆಸರಿಟ್ಟಿದ್ದೀನಿ. ಯಾಕೆಂದರೆ ಈಗ ಎಲ್ಲ ಸಿಗುತ್ತೆ, ಮಾಹಿತಿನೇ ಸಿಗೋದಿಲ್ಲ, ಬೇಕಾಗಿರೋ ಮಾಹಿತಿಗಳೇ ಸಿಗೋದಿಲ್ಲ. ಅದಕ್ಕೇನಾಗುತ್ತೆ ಅಂತಂದರೆ ನೋಡ್ರಿ, ಒಳ್ಳೊಳ್ಳೆ ಯೂಟ್ಯೂಬರ್ಸು ಅವರು ಹೆಸರು ಮಾಡಿದ್ದಾರೆ, ದುಡ್ಡು ಮಾಡಿದ್ದಾರೆ, ಎಲ್ಲ ಮಾಡಿದ್ದಾರೆ. ಅವರು ಚಿಕ್ಕ ಚಿಕ್ಕ ಈ ಯೂಟ್ಯೂಬರ್ಸ್ಗಳಿಗೆ ಏನು ಸಲಹೆ ಕೊಡ್ತಾರೆ?
ಅವರು ಕೆಲವರು ಕರೆಕ್ಟಾಗಿರೋ ಸಲಹೆಗಳನ್ನ ಕೊಡ್ತಾರೆ, ಹಿಂಗೆ ಮಾಡಿ ಹಿಂಗೆ ಬಿಡಿ, ಇದನ್ನು ಮಾಡಿದ್ರೆ ಹಿಂಗಾಗತ್ತಂತೆ. ಇನ್ನು ಕೆಲವೊಬ್ರು ಇದ್ದಾರೆ, ಅವರು ಶಾರ್ಟ್ಕಟ್ ಮೆಥಡ್ ಹೇಳೋಕೆ ಪ್ರಯತ್ನ ಮಾಡ್ತಾರೆ. ಈ ಶಾರ್ಟ್ಕಟ್ ಮೆಥಡಿಂದ ಯೂಟ್ಯೂಬ್ ಚಾನಲ್ grow ಆಗುತ್ತಾ ಅಥವಾ ಸಬ್ಸ್ಕ್ರೈಬರ್ ಬರ್ತಾರಾ, ಹೆಚ್ಚಿಗೆ ವ್ಯೂಸ್ ಕಾಣುತ್ತಾ? ಅವ್ರು ಹೇಳ್ತಾರೆ, ಇದೊಂದು ಆ್ಯಪ್ ನೀವು ಇನ್ಸ್ಟಾಲ್ ಮಾಡ್ಕೊಳ್ಳಿ, ಬೆಳಗಾಗೋದ್ರಲ್ಲೇ ನಿಮಗೆ ಒಂದು ನೂರು ಇದ್ದಿದ್ದು ಸಬ್ಸ್ಕ್ರೈಬರು ಸಾವಿರ ಆಗಿಬಿಡ್ತಾರೆ. ಬರೀ ನೀವು ಕ್ಲಿಕ್ ಮಾಡ್ಕೊಂಡು ಕ್ಲಿಕ್ ಮಾಡ್ಕೊಂಡು ಕ್ಲಿಕ್ ಮಾಡ್ಕೊಂಡೋಗಿ ನೂರು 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 ಅಂತ ಬೆಳೀತಾರೆ. ಇದೆಲ್ಲ ಸಾಧ್ಯನಾ? ನನಗೇನೋ ಅನಿಸ್ತಲ್ಲಪ್ಪ, ಇದೆಲ್ಲ ಸಾಧ್ಯ ಇರ್ಬೋದು ಅಂತ. ಆಮೇಲೆ ಇನ್ನೊಬ್ಬರು ಹೇಳ್ತಾರೆ, ನಿಮ್ಮ ವೈ ಟಿ ಸ್ಟುಡಿಯೋದನ್ನ ಓಪನ್ ಮಾಡಿ, ಈ ಥರ ಸೆಟ್ಟಿಂಗ್ಸ್ ಮಾಡಿ, ಈ ಥರ ಅದನ್ನು ಮಾಡಿ, ಈ ಥರ ಇದನ್ನು ಮಾಡಿ ಅಂತ. ನೀವು ಅವ್ರ ವಿಡಿಯೋಗಳನ್ನ ನೋಡಿ ಕೊನೆಗೆ ನೋಡಿದ ಮೇಲೆ ನಿಮ್ಗೆ ಅನಿಸುತ್ತೆ, ಅಯ್ಯೋ ಇದೆಲ್ಲ ಸುಮ್ಮನೆ ಬಕ್ವಾಸ್ ಅನಿಸುತ್ತೆ, ಇದೆಲ್ಲ ಸುಳ್ಳು ಅನಿಸುತ್ತೆ. ನನಗೂ ಅನಿಸಿದೆ. ಅದಕ್ಕಾಗಿ ನಾನು ಈಗ ಹೊಸದಾಗಿ ಕಾಲಿಡ್ತಕ್ಕಂಥ ಈ ಹೊಸ ಯೂಟ್ಯೂಬರ್ಸ್ಗೆ ಏನು ಹೇಳೋಕೆ ಇಷ್ಟಪಡ್ತೀನಿ ಅಂದರೆ, ನೋಡಿ, ನೀವು ಹೇಗೋ ಇಲ್ಲಿಗೆ ಬಂದ್ಬಿಟ್ಟಿದ್ದೀರಾ, ಯೂಟ್ಯೂಬ್ ಮಾಡಬೇಕು ಅಂತ ಬಂದಿದ್ದೀರಾ, ವಿಡಿಯೋಗಳನ್ನ ಮಾಡಬೇಕು ಅಂತ ಬಂದಿದ್ದೀರಾ. ಆದರೆ ನಿಮಗೊಂದು ನೆನಪಿರಲಿ, ನೋಡಿ, ಇಲ್ಲಿ ನೆಲೆ ಊರಬೇಕು ಅಂದರೆ, ಇಲ್ಲಿ ಸ್ಟ್ಯಾಂಡ್ ಆಗಬೇಕು ಅಂದರೆ, ನೋಡಿ, ಇವಾಗ ಒಂದು ಮಗು ಹುಟ್ಟಿರುತ್ತೆ, ಹುಟ್ಟಿದ ತಕ್ಷಣ ಅದು ಅಳಕ್ಕೆ ಸ್ಟಾರ್ಟ್ ಮಾಡುತ್ತೆ. ಸ್ವಲ್ಪ ದಿವಸ ಹತ್ತು ಹತ್ತು ಆದಮೇಲೆ ಅಳುವನ್ನು ನಿಲ್ಲಿಸುತ್ತೆ, ಕೈಕಾಲನ್ನು ಬಡಿಯೋಕ್ಕೆ ಸ್ಟಾರ್ಟ್ ಮಾಡುತ್ತೆ. ಈ ಕೈಕಾಲು ಬಡಿಯೋಕ್ಕೆ ಸ್ಟಾರ್ಟ್ ಮಾಡಿದ ಮೇಲೆ ಆ ಮಗುವಿನ ಸ್ವಲ್ಪ ನಡವಳಿಕೆ ನಮಗೆ ಗೊತ್ತಾಗಕ್ಕೆ ಸ್ಟಾರ್ಟ್ ಆಗುತ್ತೆ. ಓ, ಇದು ತೀಕ್ಷ್ಣ ಆಗುತ್ತೋ, ಇದು ಮಂದ ಆಗುತ್ತೋ, ಇದು ಶಾರ್ಪ್ ಆಗುತ್ತೋ, ಹೇಗೆ ಈ ಮಗು ಅನ್ನೋದು ಅವಾಗ ಗೊತ್ತಾಗುತ್ತೆ. ಆಮೇಲೆ ಏನಾಗುತ್ತೆ, ಮುಂದೆ ಮಗು ಸ್ವಲ್ಪ ಅಲ್ಲೇನೆ ದಪ್ಪಾಗಿ ಹಾಕೊಳ್ಳೋದು, ಈ ಕಡೆ ಒಳ್ಳೋದು ಆ ಕಡೆ ಒಳ್ಳೋದು ಶುರು ಮಾಡುತ್ತೆ. ಆಮೇಲೆ ಮುಂದೆ ತೆವಳಕ್ಕೆ ಶುರು ಮಾಡುತ್ತೆ. ತೆವಳದ ಮೇಲೆ ಅಂಬೆಗಾಲು ಇಡೋಕ್ಕೆ ಶುರು ಮಾಡುತ್ತೆ. ಅಂಬೆಗಾಲು ಇಟ್ಟು ಇಟ್ಟು ಸ್ವಲ್ಪ ಮುಂದಕ್ಕೆ ಹೋದ್ಮೇಲೆ ಎದ್ದು ನಿಂತ್ಕೊಳ್ಳುತ್ತೆ, ಸ್ಟ್ಯಾಂಡ್ ಆಗುತ್ತೆ. ಸ್ಟ್ಯಾಂಡ್ ಆದಾಗ ನಮ್ಗಳಿಗೆ ಎಷ್ಟು ಖುಷಿ ಆಗುತ್ತೆ ಅಂತಂದರೆ, ಓ ಮಗು ಎದ್ದು ನಿಂತ್ಕೊಂತಲ್ಲ, ಮಗು ಸ್ಟ್ಯಾಂಡ್ ಆಯ್ತಲ್ಲ. ಸ್ಟ್ಯಾಂಡ್ ಆದಮೇಲೆ ಏನ್ರಿ ನಡೆಯೋದು, ನಡೆಯೋದೇನು, ಓಡೇ ಬಿಡ್ಬೋದು ಹಾಗಂತ ನಾವು ಅಂದ್ಕೊಂಡಿದ್ದೀವಿ. ಈ ಮಗುವಿನ ಉದಾಹರಣೆ ನಾನು ಯಾಕೆ ಹೇಳಿದೆ ಅಂತಂದರೆ, ನೋಡಿ, ಈಗ ತಾನೇ ನಾವು ಮಗುವಿನ ಥರ ಈ ಯೂಟ್ಯೂಬ್ ಚಾನಲ್ಗಳನ್ನ ಸ್ಟಾರ್ಟ್ ಮಾಡಿಕೊಂಡು ಶುರು ಮಾಡಿದ್ದೀವಿ. ಈಗ ನಮಗೆ ಏನು ಯೂಟ್ಯೂಬ್ ಮಾಡಬೇಕು, ಯಾವ ವಿಷಯ ತಗೋಬೇಕು, ಯಾವ ವಿಷಯ ತಗೋಬಾರ್ದು ಅಂತ ನಮಗೆ ಒಂಥರ ಈ ಮಗು ಹತ್ತಂಗೆ ಅಳು ಬಂದ್ಬಿಡ್ತದೆ. ಆಮೇಲೆ ಗೊತ್ತಾಗ್ತದೆ, ಅವ್ರ ಚಾನಲ್ಲು ಇವ್ರ ಚಾನಲ್ಲು ಸ್ವಲ್ಪ ನೋಡ್ತಿದ್ದಂಗೆ ಓ ಇದು ಈ ಥರ ಮಾಡಬೇಕು, ಈ ಥರ ಇಲ್ಲ ಅಂತ ಗೊತ್ತಾಗ್ತದೆ. ಆವಾಗ ಇನ್ನೊಂದು ಹೆಜ್ಜೆ ಮುಂದೋಗಿ ಒಳ್ಳೊಳ್ಳೆ youtuber ಚಾನಲ್ಗಳನ್ನ ನೋಡೋಕೆ ಸ್ಟಾರ್ಟ್ ಮಾಡ್ತೀವಿ. ಆಮೇಲೆ ಅವ್ರು ಕ ಪಟ್ಟಿರೋ ಕಷ್ಟಗಳನ್ನ ನೋಡೋಕ್ಕೆ ಸ್ಟಾರ್ಟ್ ಮಾಡ್ತೀವಿ. ಆಮೇಲೆ ನೋಡ್ರಿ, ಇದ್ದಿದ್ದು ಇದೇ ಇದೆ, ಓಡೋದಕ್ಕೆ ಸ್ಟಾರ್ಟ್ ಮಾಡ್ತೀವಿ. ಎಲ್ಲಿವರೆಗೂ ಓಡ್ತೀವಿ? ಮಾನಿಟರೈಸೇಷನ್ ಆಗೋವರೆಗೂ ಓಡ್ತೀವಿ. ಆಮೇಲೆ ದೇವ್ರು ಹೇಳಿದ ಮಾತು. ಇಷ್ಟೊತ್ತವರೆಗೂ ನಾನು ಕೊಟ್ಟಿರೋ ಮಾಹಿತಿ ನಿಮಗೆ ಉಪಯೋಗ ಆಗಿದೆ ಅಂದ್ಕೊತೀನಿ.
ನಿಮಗೆ ಉಪಯೋಗ ಅನಿಸಿದರೆ ದಯವಿಟ್ಟು ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಬೇಜಾರಾದರೆ ಬೆಲ್ ಐಕನ್ನ ಕ್ಲಿಕ್ ಮಾಡಿ. ಅಯ್ಯೋ ಇದೇನಪ್ಪ ವಿಡಿಯೋ ಅಂತ ನಿಮಗೆ ಬೇಡ ಅನಿಸಿದರೆ ಇನ್ನೊಬ್ರಿಗೆ ಶೇರ್ ಮಾಡಿಬಿಟ್ಟು ನಮಸ್ಕಾರ.